Jai shree ram. ಇವತ್ತು
jai shree ram.
ಬಡವ್ರ ಗಾಡಿ, ಅದಕ್ಕೆ ಗುರ್ತಿಡಿಯೋಕ್ಕಾಗಲಿಲ್ಲ.
ಇರ್ಲಿ, ಇಲ್ಲೇ ಬಂಗಾರದ ಗಾಡಿ.
ಅದರಲ್ಲೇ ಜೀವನ ಸ್ಟಾರ್ಟ್ ಆಗಿದ್ದು. ಬ್ಯಾಗಲ್ಲಿ ಒಂದು ಬುಕ್ ಇಲ್ಲ. ನಾನು ಒಬ್ಬ ಇಂಜಿನಿಯರಿಂಗ್ ಸ್ಟೂಡೆಂಟು. ಮುಕ್ಕಾಲು ಗಂಟೆಗೆ ಎಕ್ಸಾಮ್ ಬರ್ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಬೆಳಗ್ಗೆ ನಾಷ್ಟ ಮಾಡಿ ಹೊಟ್ಟೆ ಸಿಗುತ್ತೆ. ಸೊ ಅಲ್ಲಿ ಯಾವುದೋ ಒಂದು ಹುಡುಗಿ ಮಖ ಬೇರೆ ತಿರ್ಸ್ಕೊತಾ ಇದ್ಲು. ಕರೆಕ್ಟಾಗಿ ಕ್ಯಾಮ್ರಾನ ಆಫ್ ಆಯಿತು, ಸುಮ್ಮನೆ ಅದೇ ಅತೆಗೆ ತಿರ್ಗಿ ಅಲ್ಲೇನು ಕ್ಯಾಮ್ರಾ ಆನ್ ಮಾಡೋಕೆ ಹೋಗಲಿಲ್ಲ. ಅದಕ್ಕೆ ಅದು ನಮ್ಮ ಕಾಲೇಜ್, Global college ಹುಡುಗಿನೇ. ನಾವೇನು ಮಾಡಲಿ ಇವರು, ನಂದೇ ತಪ್ಪು. ನಾನು ವ್ಲಾಗ್ ಮಾಡ್ಬೇಕು, ಜನರೆಲ್ಲ ವ್ಲಾಗ್ ಮಾಡ್ತೀನಿ, ಅದ್ರಲ್ಲಿ ಅವ್ರು ಕಾಣಿಸ್ಕೊಂಡ್ರೆ ನಾನೇನು ಮಾಡಲಿ? Welcome back to Preethu Vlogs. ನಾನು ನಿಮ್ಮ ಪ್ರೀತಿಯ ಪ್ರೀತಿಗಳು. ಸನ್ ಕಿಸ್ಡ್ ಅಂತಾರಲ್ಲ, ಆ ಥರ ಬರ್ತಾ ಇದೆ ಇವಾಗ ಆ್ಯಕ್ಚುಲಿ ಇಲ್ಲಿ. ಸೊ ಹೆಲ್ಮೆಟ್ ರೆಡಿ ಇದೆ, ನಾನು ರೆಡಿ ಇದ್ದೀನಿ, ಕಾಲೇಜ್ಗೆ ಹೋಗೋಕೆ ರೆಡಿ ಆಗ್ತಾ ಇದ್ದೀನಿ, I mean ಹೋಗ್ತಾ ಇದ್ದೀನಿ. ಸೊ ಎಲ್ರಿಗೂ ಇವತ್ತು ಖುಷಿಯಾದ ದಿನ ಭಾರತೀಯರಿಗೆ, ಯಾಕಂದರೆ ಇವತ್ತು ರಾಮಭೂಮಿಯಲ್ಲಿ ಪೂಜೆ ನಡೆಯುತ್ತೆ. ಸೊ ಇವತ್ತು ಇಪ್ಪತ್ತೆರಡು. ಸೊ ನಾನು ಫುಲ್ ಖುಷಿ ಆಗ್ಬಿಟ್ಟಿದ್ದೀನಿ. ಬರೀ ಕಾಲೇಜಿಗೆ ಹೋಗೋಣ ಅಂತ ಮಾತಾಡ್ತೀನಿ. ಹಾಂ, ಸೊ ಗೋಪ್ರೋ ಚಾರ್ಜ್ ಖಾಲಿ ಆಗ್ಬಿಟ್ಟಿತ್ತು. ಆ್ಯಕ್ಚುಲಿ ಚಾರ್ಜ್ ಹಾಕ್ತೀನಿ, ಬಟ್ ಸ್ವಿಚ್ ಆಫ್ ಮಾಡೋದು ಮರ್ತ್ಬಿಟ್ಟಿದ್ದೆ ನೆನ್ನೆ. ಎಲ್ಲ ಕಡೆ ಶ್ರೀರಾಮಚಂದ್ರನ ಖುಷಿನೇ ಹಂಚಿದೆ. ಎಲ್ಲಿ ನೋಡಿದ್ರು ಕೇಸರಿ ಬಣ್ಣ. ನಾನು ಟಿ ಶರ್ಟ್ ಹಾಕೊಂಡು ಅಂದ್ಕೊಂಡೆ, ಬಟ್ ಕೇಸರಿ ಬಣ್ಣದ ಟಿ ಶರ್ಟ್ ನನ್ನ ಹತ್ರ ಇಲ್ಲ ಕೇಸರಿ ಬಣ್ಣದು. ಇವಾಗ ಗೊತ್ತಾಗಿದೆ, ನೆಕ್ಸ್ಟು ಯಾವುದೇ ಟಿ ಶರ್ಟ್ ಟಿ ಶರ್ಟ್ ತೊಗೊಂಡ್ರು ಒಂದು ಕೇಸರಿ ಬಣ್ಣ ತೊಗೊಂಡೇ ತೊಗೋತೀನಿ. ನಮ್ಮ ಕೇಸರಿ ಬಣ್ಣ ನಮ್ಮಲ್ಲಿ ಇರಲಿ ಅಂತೇಳಿ. ಸೊ ಇವಾಗ ಇಂಟರ್ನಲ್ಸ್ ಇದೆ, ಇನ್ನೂ ಇಂಟರ್ನಲ್ಸ್ ಮುಗ್ದಿಲ್ಲ. ಇವತ್ತು ಎರಡು ಎಕ್ಸಾಮ್ಸ್ ಇದೆ. ಇವತ್ತು ಶ್ರೀರಾಮನ ಹಬ್ಬ ಇದ್ದಂಗೆ ನಮಗೆ ಇದು. ಹಬ್ಬನ ಬಿಟ್ಬಿಟ್ಟು ಎಕ್ಸಾಮ್ ಬರೀಬೇಕು, ವಿಧಿ ಇಲ್ಲ. ಇಲ್ಲ ಅಂದರೆ ನಾವು ಇವತ್ತು ಒಂದು ಕಡೆ ಎಲ್ಲಾದರೂ ಶ್ರೀರಾಮನ ಹಬ್ಬನ ಆಚರಣೆ ಮಾಡ್ತಾಯಿದೆ. ಇಂಟರ್ನಲ್ಸ್ ಇರೋ ಕಾರಣ ಸಾಯಂಕಾಲ ಮೂರುವರೆ ತನಕ ಫ್ರೀ ಇಲ್ಲ. ಸಾಯಂಕಾಲ ಮೂರುವರೆ ಆದಮೇಲೆ ಫುಲ್ ಫ್ರೀ. ಲೈಫ್ನು ನೋಡಬೇಕಲ್ಲ ಸ್ವಲ್ಪ, ಹಂಗಾಗಿ ನೆನ್ನೆ ರೈಡ್ ಮುಗಿಸ್ಕೊಬಂದು ಸುಸ್ತೆದೋಗ್ಬಿಟ್ಟಿದ್ದೀನಿ ಗುರು. ತ್ರೀ ಹಂಡ್ರೆಡ್ ಕಿಲೋಮೀಟರ್ಸು ಎಷ್ಟು ದಿನ ಗೊತ್ತಾ ಬ್ರೇಕ್ ಆಗಿರೋದು ನನಗೆ ಆಲ್ಮೋಸ್ಟು. ನಾನು last ride almost two three months ಮೇಲಾಗಿತ್ತು, ನಾನು ರೈಡೇ ಹೋಗಿಲ್ಲ ಗುರು. ಬಿಟ್ಬಿಟ್ಟಿದ್ದೀನಿ ರೈಡ್ ನಾನು, ಆ ಥರ ಆಗೋಗಿತ್ತು. ಆದರೆ ಲಾಂಗ್ ರೈಡ್ಸ್ ಆ ಥರ ಎಲ್ಲೂ ಹೋಗದೆ ಹೋಗಿತ್ತು. ಬರೀ ಇಲ್ಲಿ ಚಿಕ್ಕ ಪುಟ್ಟ ಐವತ್ತು ಅರವತ್ತು ಸುಮ್ಮನೆ ಅಲ್ಲಿ ಕೆಲಸದ ಮೇಲೆ ಹೋಗೋದೆ, ಅಲ್ಲಿ ಇಲ್ಲಿ ಆಗಿ ಆಗೋದು. ಬಟ್ ಪ್ರಾಪರಾಗಿ ನೆನ್ನೆ ರೈಡಿಂಗ್ ಜಾಕೆಟ್ ಹಾಕ್ಕೊಂಡು ನಮ್ಮ ಗ್ರೂಪ್ ಜೊತೆ ಮುನ್ನೂರು kilometre up and down ride ಹೋಗಿ ಚೆನ್ನಾಗಿತ್ತು ರೈಡ್ ಮಾತ್ರ. ಪನಕೊಂಡ ಫೋರ್ಟು, ಒಂದು ಕಾರ್ ಗ್ಯಾಂಗ್ ಬಂದಿತ್ತು. ಕಾರ್ ಗ್ಯಾಂಗಿಗೆ ನಾನು ಟಕ್ಕರ್ ಕೊಟ್ಕೊಂಡು, ಕಾರ್ ಗ್ಯಾಂಗು ನಮಗೂ ಒಂಥರ ವಾರ್ ಫೈಟ್ ಆಡ್ಕೊಂಡು, ನಾನು ಅವ್ರಿಗೆ ಜಾಗ ಬಿಡಲ್ಲ, ಅವರು ನನಗೆ ಬಿಡಲ್ಲ ಅನ್ನೋ ಥರ. ಮುಂದೆ ಒಂದು ಕಾರು ಮೊದಲೇ ಹೋಗಿತ್ತು, ಆಮೇಲೆ ಒಂದು ಕಾರ್ ಓವರ್ಟೇಕ್ ಮಾಡ್ದೆ ನಾನು. ಅದು ಬಿಟ್ಟರೆ ಹಿಂದೆ ಬರ್ತಿದ್ದ ಕಾರ್ ಯಾರಿಗೂ ಬಿಡ್ದಂಗೆ ಸ್ಪೇಸನ್ನು ಸರಿಯಾಗಿ ಚಿಂದಿಯಾಗಿ ಮಜಾ ಮಾಡ್ಕೊಂಬಂದೆ. ಕ್ರೇಜಿಯಾಗಿತ್ತು. ಟ್ಯಾಗ್ ಚೇಂಜ್ ಮಾಡಿಬಿಟ್ಟೆ ಇವತ್ತು. ನಂದು ಹಳೆ ಟ್ಯಾಗ್ ಇದು ಯೂಸ್ ಮಾಡ್ತಿದ್ದಲ್ಲ, ಅದನ್ನೇ ಹಾಕಿದ್ದೀನಿ ಆ್ಯಕ್ಟಿವಾಗಿ ಮತ್ತೆ.
ಅದೇ ಚೆನ್ನಾಗಿರಲ್ಲ ಹಳೇದು, ಚಿಕ್ಕದು ವೇರ್ ಫುಟಿಂಗ್ಸ್ದು ಗಲೀಜಾಗಿದೆ ಅಂತ. ಸೊ ಓಕೆ, ಅದೇ ಚಾರ್ಜ್ ಇರಲಿಲ್ಲ ಗೋಪುರದಲ್ಲಿ ಬ ಸೊ ಅದಕ್ಕೆ ಆಮೇಲೆ ಫ್ಲ್ಯಾಶ್ ಆಯಿತು, ನಾನು ಪವರ್ ಬ್ಯಾಂಕ್ ಕ್ಯಾರಿ ಮಾಡ್ತೀನಿ ಡೈಲಿ ಅನ್ನೋದು. ಸರಿ ಇರಪ್ಪ ಅಂದ್ಬಿಟ್ಟು ಆಮೇಲೆ ಕೇಬಲ್ ಎತ್ಕೊಂಡು ಇಲ್ಲಿ ನೋಡ್ರಿ, ಕೇಬಲ್ ಕನೆಕ್ಟ್ ಮಾಡಿಕೊಂಡು ವ್ಲಾಗ್ ಮಾಡ್ತಾಯಿದ್ದೀನಿ. ಏನು ಮಾಡೋಣ, ನಮ್ಮ ಲೈಫು ಫುಲ್ ಸ್ಟ್ರೆಸ್ಫುಲ್ ಲೈಫು, ಪ್ರತಿಯೊಂದು ಮಾಡಬೇಕಂದ್ರೆ ಸ್ವಲ್ಪ ಅಡ್ಜಸ್ಟ್ ಆಗಬೇಕು. ಅಡ್ಜಸ್ಟ್ ಆಗ್ತಾಯಿದ್ದೀನಿ day by day. Subscribers day by day increase ಆಗ್ತಾಯಿದೆ. ಅದಾಗೋದನ್ನ ನೋಡೇ ನನಗೆ ಅರ್ಧ ಖುಷಿ ಆಗ್ತಾಯಿದೆ. ಆ ಥರ ಸಪೋರ್ಟು ತುಂಬ ದಿವಸದಿಂದ ಬರಬೇಕಿತ್ತು, ಬಟ್ ನನ್ನ ಕನ್ಸಿಸ್ಟೆನ್ಸಿ ಇಲ್ಲ ಅಂದ್ಬಿಟ್ಟು ಸಪೋರ್ಟ್ ಇರಲಿಲ್ಲ. ಬಟ್ ಇವಾಗ ನಿಮ್ಮ ಸಪೋರ್ಟ್ ಬರ್ತಾರೆ ನೋಡಿ, ಫುಲ್ ಖುಷಿ ಆಗ್ಬಿಟ್ಟಿದ್ದೀನಿ. ಎಲ್ರಿಗೂ ಚಿರಋಣಿ ಆಗಿರ್ತೀನಿ. ಓಕೆ, ಇಲ್ಲೇ ಭಾರತ್ ಇದೆ, ಇಲ್ಲೇ ಹಾಕ್ಸ್ಕೊಂಡು ಹೋಗ್ಬಿಡೋದ. ಎಂಟು ಇಪ್ಪತ್ತು ಟೈಮ್ ಏನಿದೆ ಟೈಮು. ಭಾರತ್ ಪೆಟ್ರೋಲಿಯಂ ಟಂಕಿ ಫುಲ್ ಕರ್ದು. ಓಕೆ, ಅದೇ ಪೆಟ್ರೋಲ್ ಬಂಕ್ ಹೋಗಿ ಪೆಟ್ರೋಲ್ ಹಾಕ್ಸ್ದೆ. ಐನೂರು ರೂಪಾಯಿ ಪೆಟ್ರೋಲ್ ಹಿಡೀತು. ಪೆಟ್ರೋಲ್ ಹಾಕ್ಸಿದ್ದಕ್ಕೆ I mean ಎದ್ದು ನಿಂತ್ಕೊಂಡಲ್ಲ, ಸೊ ಪವರ್ ಬ್ಯಾಂಕ್ ಕೇಬಲ್ ದೂರ ಆಗಿ ಸ್ವಲ್ಪ ಲೂಸ್ ಆಗಿ ಡಿಸ್ಕನೆಕ್ಟ್ ಆಗೋಯ್ತು. ಏನು ಮಾಡೋಕ್ಕಾಗಲ್ಲ, ಸಮ್ಟೈಮ್ಸ್ ಹ್ಯಾಪೆಂಡ್ಸ್, ಕೆಲವೊಂದು ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಜೀವನದಲ್ಲಿ. ಹೋಗೋಣ ಬರ್ರಿ. ಸೊ ಅಲ್ಲಿ ಯಾವುದೋ ಒಂದು ಹುಡುಗಿ ಮಖ ಬೇರೆ ತಿರ್ಸ್ಕೊತಾ ಇದ್ಲು, ಕರೆಕ್ಟಾಗಿ ಕ್ಯಾಮ್ರಾನ ಆಫ್ ಆಯಿತು. ಸುಮ್ಮನೆ ಅದೇ ಅತೆಗೆ ತಿರ್ಗಿ ಅಲ್ಲೇನು ಕ್ಯಾಮ್ರಾ ಆನ್ ಮಾಡೋಕೆ ಹೋಗಲಿಲ್ಲ ಅದಕ್ಕೆ. ಅದು ನಮ್ಮ ಕಾಲೇಜೆ, Global college ಹುಡುಗಿನೇ. ನಾವೇನು ಮಾಡಲಿ ಇವರು, ನಂದೇ ತಪ್ಪು, ನಾನು ವ್ಲಾಗ್ ಮಾಡ್ಬೇಕು, ಜನರೆಲ್ಲ ವ್ಲಾಗ್ ಮಾಡ್ತೀನಿ, ಅದ್ರಲ್ಲಿ ಅವ್ರು ಕಾಣಿಸ್ಕೊಂಡ್ರೆ ನಾನೇನು ಮಾಡಲಿ? ಬರ್ರಿ ಹೋಗೋಣ. ಕೇಸರಿ ಬಣ್ಣದ ಕಾರೇ ಹಿಡ್ಕೊಬಿಟ್ಟ ಅಣ್ಣ, ಗ್ರೇಟ್ ನೀನು ಬೇಡ ನೀನು. ಬನ್ನಿ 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 ಹೋಗುವ. ಓಕೆ ಬಾಯ್ಸ್, ಪಟಾಪಟ್ ಅಂತ ನಾನು ಕಾಡ್ಕೊಂಡು ಕಿತ್ತಾಡ್ಕೊಂಡ್ಬಂದ್ಬಿಟ್ಟಿದ್ದೀನಿ, ಟೈಮ್ ಇಲ್ಲ. ಇದೇ ನಾರ್ಮಲ್ ಡೇ ಹೆವಿ ಲೇಟ್ ಆಗ್ಬಿಟ್ಟಿರೋದು. ಮೂವತ್ತಾರು ಆರ್ ತ್ರೀ ಅಲ್ಲ, ನಮ್ಮ ಕ್ಲಾಲಿದೆ ನಿಂಜ ಆರೆಂಜು. ಹಬ್ಬ ಹಬ್ಬ ಆರೆಂಜ್ ಹುಡ್ಡಿ ಹಾಕೊಂಬಂದ, ಅದಕ್ಕೆ ಪೀಸ್ ಅಂತೇಳಿ ವೈಟ್ ಹಾಕೊಂಬಂದಿನಿ, ಆರೆಂಜ್ ಇಲ್ಲ ಅಂದ್ಬಿಟ್ಟೆ. ಎಲ್ಲ ಇದು ಯಾ ಸಹ ಜೈದ್ ಕಿದಾರ ರೈಸ್ ಬಾರಲ್ಲಿ.
ಯಾ ವೈರೆಲ್ಲ ಹಾಕೊಂಡ್ಬಂದ್ಬಿಟ್ಟಿದ್ದಲ್ಲ.
ಚಾರ್ಜ್ ಇಲ್ಲ ಮಾಮ್, ನೆನ್ನೆ ರೈಡ್ ಹೋಗ್ಬಿಟ್ಟು ಚಾರ್ಜೇ ಹಾಕಿಲ್ಲ ಕ್ಯಾಮ್ರಾಗೆ, ಅದಕ್ಕೆ ಇವಾಗ ಚಾರ್ಜ್ ಹಾಕಿದ್ದೀನಿ, ನೀನೇ ಮಾಡಲಿ. ಓಕೆ ಬಸ್ ಬರೀ ಕಾಲೇಜ್ಗೆ ಹೋಗುವ, ಎಕ್ಸಾಮ್ ಬರೀವ, ಸಿಗುವ, ಟೈಮ್ ಆಗೋಗಿದೆ ಎಂಟು ಮುಕ್ಕಾಲು.
ರ್ಯಾಲಿಗೆ ಬರ್ತೀಯ?
ವಯಸ್ಸು ಮುಕ್ಕಾಲು ಗಂಟೆಗೆ ಎಕ್ಸಾಮ್ ಬರ್ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಬೆಳಗ್ಗೆ ನಾಷ್ಟ ಮಾಡ್ಕೊಂಡು ಹೊಟ್ಟೆ ಸಿಗುತ್ತೆ, ಅದಕ್ಕೆ ಆಚೆ ಕಡೆ ಬಂದ್ಬಿಟ್ಟು ಹುಬ್ಳಿ ತಿಂತ ಇದ್ದೀನಿ. ವಿಧಿಲ್ಲ, ಸಖತ್ ಹೊಟ್ಟೆ ಹಸಿತಾಯಿತ್ತು.
ಕೊಟ್ಟಾಗ ಓ ಎಸ್ ಸಿಸ್ಟಮು ರೆಜಿಸ್ಟರ್ಸಲ್ಲಿ ಯಾವುದು ಅದು ಇಂಟ್ರಪ್ಟ್ ಏನು ಅಂತ ಸಾಲ್ವ್ ಮಾಡೋಕ್ಕೆ.
ಓದಕ್ಕಾಗ್ದಾಗ ಕೂತಿದ್ದೀನಿ. ಈ ನನ್ನ ಮಗ ಫುಲ್ ಪಂಟ್ರ ಆಗ್ಬಿಟ್ಟಾನೆ. ಓಕೆ ಬಾಯ್ಸ್, ಆ್ಯಸ್ ಯೂಶುವಲ್ ಗೋಪುರದಲ್ಲಿ ಚಾರ್ಜ್ ಇಲ್ಲ.
ಬ್ಯಾಗಲ್ಲಿ ಒಂದು ಬುಕ್ ಇಲ್ಲ. ನಾನು ಒಬ್ಬ ಇಂಜಿನಿಯರಿಂಗ್ ಸ್ಟೂಡೆಂಟು. ನನಗೆ ನಾನು ಹೋಗ್ಲಿಕ್ಕೋಬೇಕು, ಬೈಕ್ ಹೋಗ್ಬೇಕು ಗೊತ್ತಿಲ್ಲ ಗುರು. ಎಲ್ಲಪ್ಪ ಇದು charging point. Day by day ಬರ್ತಾ ಬರ್ತಾ ಸಖತ್ ಹಾಳಾಗ್ತಾ ಇದ್ದೀನಿ ಬಾಯ್ಸ್. ಓದ್ತಾ ಇದ್ದೀನಿ, ಬಟ್ ಮೊದಲು ಥರ ಇಲ್ಲ. ಕ್ಲಾಸಲ್ಲಿ ಅಟೆಂಟಿವು, ಕರೆಕ್ಟಾಗಿ ಓದೋದು ಅವೆಲ್ಲ ಬಿಟ್ಬಿಟ್ಟಿದ್ದೀನಿ ಈಗ. ಓಕೆ ಬಾಯ್ಸ್, ಮೇನ್ ಹೇಳೋದನ್ನೇ ಮರ್ತ್ಕೊಂಡೆ. ಇವತ್ತು ayodhya ಯಲ್ಲಿ ಶ್ರೀರಾಮಚಂದ್ರಂದು ಮೂರ್ತಿ ಪ್ರತಿಷ್ಠಾಪನೆ ಆಗಿರೋದ್ರಿಂದ ಆ ಖುಷಿಗೆ ಇಲ್ಲೇ ನಮ್ಮ ಆರ್ ಆರ್ ನಗರದಲ್ಲಿ ನಮ್ಮ ಸುನೀಲ್ ಬೈ, ಸಂಚಾರಿ ಸುನೀಲ್ ಯಾರಿದ್ದಾರೆ, ಸಂಚಾರಿ ಸುನೀಲ್ ಅವರು ಏನು ಒಂದು ನಿಮಿಷ ಅನ್ನ ಓಕೆ ಮಜ್ಜಿಗೆ ಪಾನ್ಕ, I think ಮಜ್ಜಿಗೆ ಪಾನ್ಕನ ಅನ್ಕೊತೀನಿ. ಮಜ್ಜಿಗೆ ಪಾನ್ಕನ ಹಂಚ್ತಾ ಇದ್ದಾರೆ ಖುಷಿಗೆ. I think ಊಟ ಕೂಡ ಇದೆ ಅನ್ಕೊತೀನಿ, ಅನ್ನದಾನ ಸಹ ಇದೆ ಅನ್ಕೊತೀನಿ. ಸೊ ಏನೋ ಹೇಳಿದ್ರು ಗುರು, ಅದು ಅದು ಮರ್ತ್ಕೊಂಡೆ. ಸೊ ಇದೇ ಇಂಟರ್ನಲ್ಸ್ ಟೆನ್ಷನ್ ಗುರು. ಸದ್ಯಕ್ಕೆ ಇವತ್ತಿಗೆ ಇಂಟರ್ನಲ್ಸ್ ಮುಗೀತಲ್ಲ, ಇವಾಗ ಸ್ವಲ್ಪ ನೆಮ್ಮದಿ ಆಗಿದ್ದೀನಿ. ಎಲ್ಲಿದ್ದೀರಾ ಸುನೀಲ್ ಬೈ? ಎಲ್ಲಿದ್ದಾರೆ ಸುನೀಲ್ ಅಣ್ಣ? ಎಲ್ಲಿದ್ದಾರೆ?
ಖಾಲಿ ಆಗ್ಬಿಡ್ತು.
ಹ್ಞೂ, jai shree ram. ಇವತ್ತು ಬಡವ್ರ ಗಾಡಿ, ಅದಕ್ಕೆ ಗುರ್ತಿಡಿಯೋಕ್ಕಾಗಲಿಲ್ಲ.
jai shree ram. ಇರ್ಲಿ, ಇಲ್ಲೇ ಬಂಗಾರದ ಗಾಡಿ.
ಅದರಲ್ಲೇ ಜೀವನ ಸ್ಟಾರ್ಟ್ ಆಗಿದ್ದು.
ಗಾಡಿ ಎಲ್ಲ ಆಗಲ್ಲ. ಇನ್ನೊಂದು ಮಾಡಿದ್ದೆಲ್ಲ ಖಾಲಿ ಆಯ್ತು. ಒಂದು ಸಾವಿರ ಜನಕ್ಕೆ ಮಾಡಿಸ್ತೋ ಖಾಲಿ ಆಯ್ತು. ಇಲ್ಲ
ನಿಮ್ಮನ್ನು ಮೀಟ್ ಮಾಡಕ್ಕೆ ಬಂದಿದ್ದು.
ಅದೇ ಇನ್ನು ಸ್ವಲ್ಪ ಬೇಯ್ತಾ ಇದೆ. ಇಲ್ಲ ಇಲ್ಲ, ತಿಂದೋಗ್ಬೇಕು ಸ್ವಲ್ಪ. ಎಂಥದ್ದು ಪ್ರಸಾದ ತಿಂದೇನೆ ಹೋಗಂಗಿಲ್ಲ, ಸ್ವಲ್ಪ ತಿಂದು ಹೋಗ್ಬೇಕು. ಐ ಹತ್ತು ನಿಮಿಷ ವೆಯ್ಟ್ ಮಾಡ್ರಿ ಅಷ್ಟೇ.
ಓಕೆ, ಸಿಗೋ ಆಮೇಲೆ. ಎಲ್ಲೋದ್ರು ಸುನ್ನಿ ಅಣ್ಣ? ಹಾಂ, ಏನು ಚಿನ್ನ, ನೀನು ಫಸ್ಟ್ ಆಯಿಲ್ ಇಕ್ಕ ನಿಲ್ಸು ಮರಿ ಅದರಲ್ಲಿ. ಯಾವುದಮ್ಮ ಬಿ ಎಮ್ ಡಬ್ಲ್ಯೂ ಶೂ? ಅಬ್ಬಬ್ಬಬ್ಬ, ಬಿ ಎಮ್ ಡಬ್ಲ್ಯೂ ಶೂ, ಸೌಕರ್ರು ಸೌಕರ್ರು. ಮತ್ತೆ ಅದಕ್ಕೆ ತಗೋಬಾರ್ದು ಮಚ್ಚ.
ಬಾಯ್ ಸಿಗು.
ಬಾಯ್, ಸಿಗುವ.
ಕರಿಮುಖ ಸರಿಯಾಗಿ ಕಾಣಿಸ್ತಾ ಇಲ್ಲ ಗೊತ್ತಿಲ್ಲ.
ಹೇ ಕಾಣಿಸುತ್ತಪ್ಪ, ಕ್ಯಾಮ್ರಾ ಚೆನ್ನಾಗೈತೆ.
ಬಾಯ್ಲಿ.
ಸರಿ ಸಣ್ಣ, ಬಾಯ್, ನಡೀರಿ. ಯೂಟರ್ನ್ ಯೂಟರ್ನ್ ತೊಗೊಳಂಗೆ. ಓಕೆ ಬಾಯ್ಸ್, jai shree ram. ಇವತ್ತು ಓಕೆ ಬಾಯ್ಸ್ ಅಲ್ಲ, ಇವತ್ತು ಜೈ ಶ್ರೀರಾಮ್. ಇವತ್ತಂತಲ್ಲ, ಯಾವಾಗಲೂ ಜೈ ಶ್ರೀರಾಮು. ಮಾತಾಡಿದಾಗ ಸಿಕ್ತಾಗ ಜೈ ಶ್ರೀರಾಮ್.
ಆದರೂ ಒಂಥರ ಸಂತೋಷದ ಸುದ್ದಿ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಒಂದು ಅಲ್ಲಿ ಮೂರ್ತಿ ಸ್ಥಾಪನೆ ಆಗಿದೆ, ಇಲ್ಲಿ ನನಗೆ ಯೂಟ್ಯೂಬ್ ಒಂದು ಸಾವಿರ ಕಂಪ್ಲೀಟ್ ಆಗಿದೆ. ನನ್ನ ಫಸ್ಟ್ ವಿಡಿಯೋ ಹತ್ತು ಸಾವಿರಕ್ಕೆ ಟಚ್ ಆಗೋದ್ರಲ್ಲಿದೆ ಇವತ್ತು. ಒಂಥರ ಮನಸ್ಸಿಗೆ ಶಾಂತಿಯಾಗಿದೆ ಈ ತಿಂಗಳು, ಈ ವಾರ ನಿಜವಾಗ್ಲೂ ಸೂಪರ್ಬ್ ಆಗಿದೆ. ಸೊ ಬರ್ರಿ ಸೀದಾ ಮನೆಗೆ ಹೋಗೋಣ. ನಮ್ಮ ಯಶು ಮತ್ತು ನಮ್ಮ ಯಶು ಮತ್ತು ನಮ್ಮ ಯಶು ಯಶು ಮತ್ತು ನಮ್ಮ ದೀಕ್ಷಿ ಬರ್ತಾ ಇದ್ದಾನೆ. ರಿಪೀಟೆಡ್ ಟೆಲಿಕಾಸ್ಟ್ ಮಾಡ್ತಾಯಿದೆ. ಸೊ ಬರ್ರೋ ಬರ್ರೋ ಬೇಗ ಬರ್ರೋ. ಸೊ ಈ ರೋಡಲ್ಲಿ ರೆಗ್ಯುಲರಾಗಿ ಬರ್ತಿದ್ದೋ, ಹಿಂದೆ ರೋಡಲ್ಲಿ ಬಂದೆ ಅಷ್ಟೇ ಇವತ್ತು ಡಿಫ್ರೆನ್ಸು. ಸೊ ಓಕೆ ಗೊತ್ತಾ ಬರ್ತೀಯೋ, ಸೀದಾ ರೈಟಿಗೆ ಬಂದ, ಏನೋ ಬಂದಂಗಾಯ್ತು ನೋಡಿದ್ರೆ ಮೈ ಮೇಲೆ ಬರ್ತಾನೆ ಲೆಫ್ಟಲ್ಲಿ. ಓಕೆ ಬಾಯ್ಸ್, ಅಲ್ಲಿಂದ ಹೊರಟು ಸೀದಾ ಬಂದೆ. ಈ ಸ್ಕೂಲ್ ವ್ಯಾನ್ ಸ್ವಲ್ಪ ಮಕಾರ್ ಮಾಡೋಕೆ ಬಂದ, ಗಾಡಿನ ಮೈ ಮೇಲೆ ಬಿಡೋಂಗೆ ಬಂದ, ಅದಕ್ಕೆ ಕ್ಯಾಮ್ರಾ ಆನ್ ಮಾಡಿದೆ. ಸೊ ಹೇಗಿದ್ರು ಹಾಗೆ ವ್ಲಾಗ್ ಕೂಡ ಎಂಡ್ ಮಾಡಬೇಕು. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಇವತ್ತಿನ ದಿನ ಹೀಗಿತ್ತು. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಪಟ್ ಅಂತ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಇನ್ನೂ ಯಾರು ನಮ್ಮ ಚಾನಲ್ನ I mean ನಮ್ಮ ಇನ್ಸ್ಟಾನ ಫಾಲೋ ಮಾಡಿಲ್ಲ ಅವರು ಫಾಲೋ ಮಾಡಿಬಿಡ್ರಿ. ಯಾಕಂದರೆ ಇಲ್ಲಿಗಿಂತ ಯೂಟ್ಯೂಬಿಂದ ಇನ್ಸ್ಟಾದಲ್ಲಿ ಬೇಗ ಕ್ವಿಕ್ ಅಪ್ಡೇಟ್ ಸಿಗುತ್ತೆ. ಆ್ಯಂಡ್ ನಮ್ಮ ಡಾಮಿ ಮನೇಲಿದೆ, ಆ ಡಾಮಿಗೆ ಒಂದು ಫಾಲೋವರ್ಸ್ ಬೇಕು. ಸೊ ಬೇಗ ಹೋಗಿ ಫಾಲೋ ಮಾಡಿಬಿಟ್ರಪ್ಪ. ಆ್ಯಂಡ್ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. Thank you for watching. ನಾನು ನಿಮ್ಮ ಪ್ರೀತಿಯ Preethu Gowdru, signing out of Preethu vlogs. ಸಿಗೋದ next ವ್ಲಾಗಲ್ಲಿ. Until then ride safe and be safe ಅಂತ ಹೇಳಿ, ಅಂದರೆ ಹುಷಾರಾಗಿ ಗಾಡಿ ಓಡಿಸಿ ಹುಷಾರಾಗಿರಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ ಬಾಯ್ಸ್. ಬಾಯ್ ಬಾಯ್.